ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ ವಿಜಯದಾಸರು ಬರೆದಿರ್ತಕ್ಕಂತಹ ನಂಬಿ ನೆಚ್ಚದಿರು ನರಲೋಕ ಸುಖವೆಂಬ ಅನ್ನುವಂತಹ ಕೀರ್ತನೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅದರ ಬಗ್ಗೆ ವಿವರಣೆಯನ್ನ ನಾನು ನೀಡ್ತಾ ಇದ್ದೀನಿ ಅಂತ ಹೇಳ್ತಾ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ತಿಳಿಸಿ ಅಂತ ಹೇಳ್ತಾ, ಮೂರನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗೆ ಇಟ್ಟಿರ್ತಕ್ಕಂಥ ಎರಡೂ Kaeerthanegala ಕೂಡ ನನ್ನ ಚಾನೆಲ್ ಇದೆ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಅನ್ನುವಂತಹ ಕನಕದಾಸರ ಕೀರ್ತನೆ ಇದೆ. ಆನಂತರ ಇವತ್ತಿನ ತರಗತಿಯಲ್ಲಿ ನಾನು ವಿಜಯದಾಸರ ನಂಬಿ ನೆಚ್ಚದಿರು ನರಲೋಕ ಸುಖವೆಂಬ ಅನ್ನುವಂತಹ ಒಂದು ಕೀರ್ತನೆಯ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೇರವಾಗಿ ಇಲ್ಲಿ ಆಶಯವನ್ನು ನಾವು ಗಮನಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ಈ ಕೀರ್ತನೆ ಯಾವ ಒಂದು ಆಶಯವನ್ನ ಇಟ್ಕೊಂಡಿದೆ ಅಥವಾ ಕೀರ್ತನೆಯ ಆಶಯ ಏನು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ನೋಡಿ, ಸುಖವೆಂಬ ಅಜ್ಞಾನದಿಂದ ಮನುಷ್ಯನು ಇಲ್ಲಿ ಎಲ್ಲ ಒಂದ್ ಕಡೆ ಕಳೆದುಕೊಳ್ಳುತ್ತಿರುವಂತಹ ಪರಮಾತ್ಮ ತತ್ವವನ್ನ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಮನುಷ್ಯ ಎಲ್ಲೋ ಒಂದ್ ಕಡೆ ತನ್ನ ಸುಖ, ತನ್ನ ಕೌಟುಂಬಿಕ ಜಂಜಾಟ ಇರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಈ ಲೋಕ ಜಂಜಾಟಕ್ಕೆ ಇಲ್ಲಿ ಸಿಕ್ಕಿ ಎಲ್ಲೋ ಒಂದ್ ಕಡೆ ಆ ಭಗವಂತನ ನಾಮಸ್ಮರಣೆಯನ್ನ, ಆ ಭಗವಂತನ ಎಲ್ಲೋ ಒಂದ್ ಕಡೆ ಧ್ಯಾನವನ್ನ ಮರ್ತಿದ್ದಾನೆ ಅಂತಕ್ಕಂತಹ ಒಂದು ವಿಚಾರವನ್ನು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಕೇವಲ ಹೊಟ್ಟೆಗಾಗಿ, ಲೋಕದ ಇಲ್ಲಿ ಜಂಜಾಟಕ್ಕಾಗಿ ಮಾತ್ರವೇ ಜೀವಿಸಿರ್ತಕ್ಕಂತಹ ಈ ಮನುಷ್ಯನ ಸ್ವಾರ್ಥತೆಯನ್ನ ಈ ಕೀರ್ತನೆ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೇನೆ ಮನುಷ್ಯ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಈ ದೇಹವೆಂಬುದು ನಶ್ವರವಾದ ವಸ್ತು ಅನ್ನೋದನ್ನ ಮರೆತು, ಯಾಕೆಂದ್ರೆ ಈ ದೇಹ ಅಂತಕ್ಕಂಥದ್ದು, ಈ ಶರೀರ ಅಂತಕ್ಕಂಥದ್ದು, ಈ ತನು ಅಂತಕ್ಕಂಥದ್ದು ನೀರಿನ ಮೇಲಿನ ಗುಳ್ಳೆಯ ಹಾಗೆ ಎನ್ನುವಂಥದ್ದನ್ನ ಮರೆತು, ಈ ದೇಹ ಅನ್ನೋದು ನಶ್ವರ, ಇದು ಶಾಶ್ವತವಲ್ಲ ಅನ್ನುವಂತಹ ವಿಚಾರವನ್ನ ಮರೆತು, ಆಸೆ ಎಂಬುದು ಇವನಿಗೆಲ್ಲೋ ಒಂದ್ ಕಡೆ ಇಲ್ಲಿ ಅಂತ್ಯವಿಲ್ಲದ ನೋವು, ಒಂದ್ ಕಡೆ ಆಸೆ ಆಸೆ, ಇನ್ನು ಬದುಕ್ಬೇಕು, ಇನ್ನು ಎಲ್ಲೋ ಒಂದ್ ಕಡೆ ಆಸ್ತಿ ಸಕಲ ಐಶ್ವರ್ಯಗಳನ್ನ ಮಾಡ್ಬೇಕು ಅಂತ ಹೇಳಿ ಅವನು ಪರಿತಪಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಎಲ್ಲೋ ಒಂದ್ ಕಡೆ ಭಗವಂತನ ನಾಮಸ್ಮರಣೆಯನ್ನ ಮರ್ತಿದ್ದಾನೆ ಎನ್ನುವಂತ ವಿಚಾರವನ್ನಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ದೇಹದ ಲೋಭಕ್ಕಾಗಿ ಮಾತ್ರವಲ್ಲದೆ ಮಾನಸಿಕ ಹಾಗೇನೆ ಇಲ್ಲಿ ದೈವಿಕ ಸಂತೋಷಕ್ಕಾಗಿ ನೋಡಿ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ, ದೇಹದ ಲೋಭಕ್ಕಾಗಿ ಮಾತ್ರವಲ್ಲದೆ ಮಾನಸಿಕವಾಗಿಯೂ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ ಇಲ್ಲಿ. ಅದಕ್ಕೆ ಈ ಮಾನಸಿಕವಾಗಿ ಅವನು ಬದಲಾಗ್ಬೇಕು ಅಂತ ಅಂದ್ರೆ ದೈವಿಕ ಸಂತೋಷಕ್ಕಾಗಿ ಪರಿತಪಿಸಬೇಕೆಂಬುದು ಇಲ್ಲಿ ಈ ಕೀರ್ತನಕಾರರ ಆಶಯವಾಗಿದೆ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆಯನ್ನ ಮಾಡು, ಶ್ರೀಹರಿಯ ನಾಮಸ್ಮರಣೆಯನ್ನ ಮಾಡು, ಶ್ರೀಹರಿಯ ಇಲ್ಲಿ ಎಲ್ಲ ಒಂದ್ ಕಡೆ ಜಪವನ್ನ ಮಾಡು, ಆ ಭಗವಂತನ ಕೃಪೆಗೆ ಪಾತ್ರನಾಗು, ಆಗ ನಿನ್ನ ಬದುಕು ಹಸನಾಗುತ್ತೆ, ನಿನಗೆ ಎಲ್ಲೋ ಒಂದ್ ಕಡೆ ಈ ಸನ್ಮಾರ್ಗವನ್ನ ಭಗವಂತ ತೋರ್ತಾನೆ ಅನ್ನುವಂತಹ ವಿಚಾರವನ್ನ ಇಲ್ಲಿ ವಿಜಯದಾಸರು ಹೇಳ್ತಾ ಇದ್ದಾರೆ. ನೋಡಿ, ನಂಬಿ ನೆಚ್ಚದಿರು. ಅದಕ್ಕಿಂತ ಮುಂಚೆ ನಾವು ಈ ಒಂದೆರಡು ಲೈನ್ ಅಲ್ಲ ನೀವು ಬರೀಲೇಬೇಕು. ಇಲ್ಲಿ 10 ಅಂಕದ ಪ್ರಶ್ನೆಗಳನ್ನ ಕೇಳಿ, ಹಾಗೇನೆ 5 ಅಂಕದ ಪ್ರಶ್ನೆಗಳನ್ನ ಕೇಳಿ, ಭಾವಾರ್ಥವನ್ನ ಕೇಳಿ ನೀವು ಈ ಎರಡು ಸಾಲುಗಳನ್ನ ಬರಿಬೇಕು. ಏನು ಈ ಪದ್ಯ ಭಾಗವನ್ನ ನೋಡಿ, ವಿಜಯದಾಸರು ಬರೆದಿರ್ತಕ್ಕಂತಹ ನಂಬಿ ನೆಚ್ಚದಿರು ನರಲೋಕ ಸುಖವೆಂಬ ಕೀರ್ತನೆಯಿಂದ ಆರಿಸಲಾಗಿದೆ ಅಂತ ಅನ್ನುವಂತಹ ಸಾಲುಗಳನ್ನ ಬರಿಬೇಕು. ಆನಂತರ ಈ ವಿಜಯದಾಸರು ಬರೆದಿರ್ತಕ್ಕಂತಹ ಈ ಕೀರ್ತನೆಯಲ್ಲಿ ಮಾನವ ಲೋಕವು ಸುಖ ನೀಡುತ್ತದೆ ಎಂಬುದನ್ನ ನಂಬಬಾರದು ಇಲ್ಲಿ ಎಂದು ಮಾನವನಿಗೆ ಒಂದು ಸಂದೇಶವನ್ನ ನೀಡ್ತಾ ಇದ್ದಾರೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೇಕು ಈ ಒಂದು ಕೀರ್ತನೆಯಲ್ಲಿ ಅಂತಕ್ಕಂಥದ್ದು. ನೋಡಿ, ಈಗ ನೇರವಾಗಿ ನಾವು ಕೀರ್ತನೆಯ ಸಾಲುಗಳನ್ನ ಗಮನಿಸೋದಾದ್ರೆ, ನಂಬಿ ನೆಚ್ಚದಿರು ನರಲೋಕ ಸುಖವೆಂಬ ಅಂಬಲಿ ಪರಮಾನ್ನ, ಅಂಬಲಿಸುವುದು ಹರಿಲೋಕ ಆನಂದವೆಂಬ ಪಿಯೂಷ ಪಾನ, ದುರುಳ ಜನರ ಸಂಘವೆಂಬುದು ಎಂದಿಗೂ ನೊಣ ಬೆರೆಸಿದ ಊಟ, ಪರಮ ಭಾಗವತರ ಪದ ಸಂಘವೆಂಬುದು ಮಸ್ತಕದ ಮುಕುಟ, ಮರೆ ಮೋಸಗೊಳಿಸುವ ಸತಿಸುತರೆಂಬುದೇ ಕೇವಲ ಯಮಕಾಟ, ಪರತತ್ವವಾದ ಶ್ರೀಹರಿಯ ತಿಳಿಯುವುದೇ ವೈಕುಂಠಕ್ಕೆ ಓಟ, ಬಿದ್ದ ಕಾಳಿಗೆ ಕಾಳು ಕೂಡಿಯಾಕುವುದೆಲ್ಲ ಹಾರಿ ಹೋಗುವ ಹೊಟ್ಟು, ಇದ್ದಾಗ ದಾನ ಧರ್ಮಗಳಂ ಮಾಡುವುದೇ ಕೈವಲ್ಯಕ್ಕೆ ಮೆಟ್ಟು, ಇಲ್ಲಿ ಹೊದ್ದಿರುವವರ ಕಂಡಾಸೆ ಪಟ್ಟರೆ ಹೋಗುವೆ ನೀ ಕೆಟ್ಟು, ಬುದ್ಧಿಹೀನರಿಗೆ ಪೇಳದಿರಲೋ ತತ್ವಸಾರದ ಸುಂದರ ಗುಟ್ಟು ಅನ್ನುವಂತಹ ಈ ಕೀರ್ತನೆಯ ಸಾಲುಗಳನ್ನ ಗಮನಿಸೋದಾದ್ರೆ ನೋಡಿ, ನಂಬಿ ನೆಚ್ಚದಿರು ನರಲೋಕ ಸುಖವೆಂಬ ಅಂಬಲಿ ಪರಮಾನ್ನ. ನೋಡಿ, ಇಲ್ಲಿ ನರಲೋಕ ಸುಖ, ಮಾನವ ಲೋಕ ಇದೆಯಲ್ಲಪ್ಪ, ಈ ಭೂಮಂಡಲ ಇದೆಯಲ್ಲ, ಇದೇ ಸುಖ ಅನ್ನುವಂಥದ್ದನ್ನ ನಂಬಾರ್ದು. ನೋಡಿ, ಮಾನವ ಲೋಕದ ಸುಖಗಳು ಪರಮಾನ್ನದಂತೆ ಕಂಡ್ರು ಕೂಡ, ವಾವ್ ನಾನು ಈ ರೀತಿ ಬದುಕ್ತಾ ಇದೀನಿ, ಆಗ ಬದುಕ್ತಾ ಇದೀನಿ ಅಂತ ಕಂಡ್ರು ಕೂಡ, ಪರಮಾನ್ನದಂತೆ ಕಂಡ್ರು ಕೂಡ ಅವು ಅತ್ಯಂತ ರುಚಿಕರವಾದಂತ ಆಹಾರದಂತೆ ಕಂಡ್ರು ಅವು ಎಲ್ಲೋ ಅಂಬಲಿಯಂತೆಯೇ, ಕೇವಲ ಅಂಬಲಿಯಂತೆಯೇ ಇರುತ್ತವೆ ಅಂತಕ್ಕಂಥದ್ದು. ಅಂದ್ರೆ ಭೂಲೋಕದಲ್ಲಿ ಬದುಕ್ತಕ್ಕಂತಹ ಸುಖಗಳಿವೆಯಲ್ಲ, ಇವು ಒಂದ್ ಕಡೆ ಕ್ಷಣಿಕ ಸುಖ ಅನ್ನುವಂತಹ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಭಗವಂತನ ಧ್ಯಾನವನ್ನ ಮಾಡ್ಬೇಕು, ಅದು ನಿಜವಾದಂತಹ ಸುಖ ಅನ್ನುವಂಥದ್ದು. ಹಾಗೇನೆ ನೋಡಿ, ಆದರೆ ಮನುಷ್ಯನ ಮನಸ್ಸು ಹಂಬಲಿಸುವುದು ವಿಷ್ಣುವಿನ ಹರಿಯ ನಾಮಸ್ಮರಣೆಯಿಂದ ಸಿಗುವ ಸಂತೋಷದ ಇಲ್ಲಿ ಸಂತೋಷಕ್ಕೆ. ಅಥವಾ ಈ ಮನಸ್ಸಿದೆಯಲ್ಲ, ಮನುಷ್ಯನ ಮನಸ್ಸು ಯಾವಾಗ್ಲೂ ಕೂಡ ಹರಿಯ ನಾಮಸ್ಮರಣೆಯನ್ನ ಮಾಡೋದಕ್ಕೆ ಅದರಲ್ಲಿ ಎಲ್ಲೋ ಒಂದ್ ಕಡೆ ಹಂಬಲಿಸ್ಬೇಕು. ಆ ಹರಿಯ ನಾಮಸ್ಮರಣೆಯಿಂದ ಪಡ್ತಕ್ಕಂತಹ ಆನಂದ ಇದೆಯಲ್ಲ, ಅದೆಲ್ಲೋ ಒಂದು ಕಡೆ ಆ ಆನಂದ ಅಥವಾ ಆ ಒಂದು ಸಂತೋಷ ಅಮೃತ ಕುಡಿದಂತೆ ಅನುಭವ ಪಡೆಯುತ್ತದೆ ಎನ್ನುವಂಥದ್ದನ್ನ ಈ ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಮನುಷ್ಯ ಯಾವಾಗ್ಲೂ ಕೂಡ ಈ ಪ್ರಪಂಚದ ಒಂದು ಜಂಜಾಟದಲ್ಲಿ ಮುಳುಗೋಗ್ಬಿಟ್ಟಿದ್ದಾನೆ ಎನ್ನುವಂತಹ ಮಾತನ್ನ ಹೇಳ್ತಾ, ಹಾಗೇನೆ ಇಲ್ಲಿ ಮನುಷ್ಯ ಇನ್ನೊಂದು ದುಷ್ಟ ಜನರ, ನೋಡಿಲಿ, ದುರುಳ ಜನರ ಸಂಘವೆಂಬುದು ಎಂದಿಗೂ ನೊಣ ಬೆರೆಸಿದ ಊಟ ಅನ್ನುವಂತಹ ಸಾಲಿದೆಯಲ್ಲ, ಈ ದುಷ್ಟ ಜನರಿದ್ದಾರಲ್ಲ, ಕೆಟ್ಟ ವ್ಯಕ್ತಿಗಳಿದ್ದಾರಲ್ಲ, ನೀಚ ವ್ಯಕ್ತಿಗಳಿದ್ದಾರಲ್ಲ, ಇವರ ಈ ಜನರ ಸಹವಾಸ ಮಾಡುವುದು ಒಳ್ಳೆಯದಲ್ಲ. ದುಷ್ಟ ವ್ಯಕ್ತಿಗಳ ಸಹವಾಸ ಮಾಡೋದು ಹೇಗಪ್ಪ ಇರುತ್ತೆ ಅಂತಂದ್ರೆ, ನಾವು ತಿನ್ನುವಂತಹ ಆಹಾರದಲ್ಲಿ, ನಾವು ತಿನ್ನುವಂತಹ ಊಟದಲ್ಲಿ ನೊಣ ಬೆರೆತಂತೆ, ನೊಣ ಬೆರೆಸಿದಂತೆ ಇರುತ್ತದೆ. ಅದಕ್ಕೆ ನಾವು ವಿಷ್ಣುವಿನ ಆರಾಧಕರಾಗಿರುವಂತಹ ಭಾಗವತರ ಸ್ನೇಹವನ್ನ ಮಾಡಿದರೆ ಅವರ ನಾಮ ಜಪ ಇವನ್ನ ಹೇಳ್ತಕ್ಕಂತಹ ವಿಚಾರಗಳನ್ನ ನಾವು ಕೇಳ್ತಾ ಇದ್ರೆ ಅದು ಎಲ್ಲೋ ಒಂದ್ ಕಡೆ ನಮ್ಮ ತಲೆಯಲ್ಲಿ ಎಲ್ಲಿ ಕಿರೀಟವಿದ್ದಂತೆ, ನಮ್ಮ ತಲೆಗೆ ಕಿರೀಟವಿಟ್ಟಂತೆ ಎನ್ನುವಂತಹ ಮಾತನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಅಲ್ಲಿ ಒಂದು ವಿಚಾರವನ್ನ ನಾವು ನೋಡ್ಬೋದು. ಏನಪ್ಪಾ ಅಂತಂದ್ರೆ, ಆ ಪರಮ ಭಾಗವತರ ಪದ ಸಂಘವೆಂಬುದು ಮಸ್ತಕದ ಮುಕುಟ ಅಂತಿದೆಯಲ್ಲ, ಅಲ್ಲಿ ಇದು ನೋಡಿ, ಆ ಭಾಗವತರ ಇಲ್ಲಿ ಹಾಡನ್ನ ಕೇಳ್ತಾ ಕೀರ್ತನೆಯನ್ನ ಕೇಳ್ತಾ ಅವರ ಸ್ನೇಹವನ್ನ ಮಾಡ್ಬಿಟ್ರೆ ಅದು ತಲೆಯಲ್ಲಿ ಕಿರೀಟವನ್ನ ಇರಿಸಿದಂತೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಮಸ್ತಕ ಅಂತಂದ್ರೆ ತಲೆ. ಹಾಗೇನೆ ಇನ್ನೊಂದ್ ಕಡೆ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಮುಂದೆ ನಾವು ನೋಡೋದಾದ್ರೆ ಇಲ್ಲಿ ಭೂಲೋಕದಲ್ಲಿ ಈ ಭೂಲೋಕದ ಬದುಕು ಅಥವಾ ಜೀವನದಲ್ಲಿ ಮೋಸಗೊಳಿಸುತ್ತಾ ಬದುಕುವಂತಹ ಒಂದು ಬದುಕು ಅನೇಕ ವಿಚಾರಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹೇಗೆ ಭೂಲೋಕದಲ್ಲಿ ಬದುಕುವಂತಹ ಬದುಕಿನಲ್ಲಿ ಮೋಸ ಅಂದ್ರೆ, ಉದಾಹರಣೆಗೆ ಹೆಂಡತಿ ಮತ್ತು ಮಕ್ಕಳ ಸಹವಾಸವು ಬೆನ್ನಿಗೆ ಕಟ್ಟಿಕೊಂಡ ಯಮನ ಹಾಗೆ ಅನ್ನುವಂತಹ ಮಾತನ್ನ ಹೇಳ್ತಾ, ಅಂದ್ರೆ ಕೌಟುಂಬಿಕ ಜಂಜಾಟಗಳನ್ನ ಬಿಡಬೇಕು ಅನ್ನುವಂತಹ ಮಾತನ್ನ ಈ ಮಾನವನಿಗೆ ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ ಕವಿಗಳು. ಹಾಗೇನೆ ಇನ್ನೊಂದ್ ಕಡೆ ನೋಡಿ, ಆದ್ದರಿಂದ ಈ ಕೌಟುಂಬಿಕ ಜಂಜಾಟದಿಂದ ಹೊರಬರ್ಬೇಕು ಅಂತ ಅಂದ್ರೆ ಈ ಮನುಷ್ಯ ಏನಪ್ಪಾ ಅಂತಂದ್ರೆ ಆಧ್ಯಾತ್ಮಿಕ ಸತ್ಯವನ್ನ ತಿಳ್ಕೋಬೇಕು. ಹಾಗೇನೆ ಶ್ರೀಹರಿಯ ಹಿರಿಮೆಯನ್ನ ತಿಳ್ಕೊಂಡು ಬದುಕನ್ನ ನಡೆಸಿದ್ರೆ ಅಂತಹ ಜೀವನವು ವಿಷ್ಣುವಿನ ವಾಸಸ್ಥಳವಾಗಿರ್ತಕ್ಕಂತಹ ಸ್ವರ್ಗಕ್ಕೆ ದಾರಿ ಮಾಡಿಕೊಡುತ್ತದೆ ಎನ್ನುವಂತಹ ಮಾತನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೇಕು. ನೋಡಿ, ವಿಷ್ಣುವಿನ ನಾಮಸ್ಮರಣೆಯನ್ನ ಮಾಡ್ತಾ ಈಗ ಬದುಕನ್ನ ಕಳೀತಾ ಇದ್ರೆ ಎಲ್ಲೋ ಒಂದ್ ಕಡೆ ಆ ಶ್ರೀಹರಿಯ ವಾಸಸ್ಥಳವಾಗಿರ್ತಕ್ಕಂಥ ಸ್ವರ್ಗಕ್ಕೆ ಎಲ್ಲೋ ಒಂದ್ ಕಡೆ ಓಟ, ವೈಕುಂಠಕ್ಕೆ ಓಟ, ವೈಕುಂಠಕ್ಕೆ ದಾರಿ ಮಾಡಿಕೊಡುತ್ತೆ ಅಂತಕ್ಕಂಥದ್ದು. ಹಾಗೇನೆ ಆಹಾರ ಧಾನ್ಯಗಳನ್ನ ಅಥವಾ ಹಣ, ಐಶ್ವರ್ಯ, ಸಂಪತ್ತು ಇವುಗಳನ್ನ ಸಂಗ್ರಹಿಸಿ ಕೂಡಿ ಹಾಕಿದರೆ ಅದು ಎಲ್ಲೋ ಒಂದ್ ಕಡೆ ಭತ್ತದ ಒಟ್ಟಿನಂತೆ ಗಾಳಿಗೆ ತೂರಿ ಹೋಗುವುದು ಅಂತಕ್ಕಂಥದ್ದು. ಮನುಷ್ಯ ಕ್ರೋಢೀಕರಿಸಿರ್ತಕ್ಕಂತಹ, ಸಂಗ್ರಹಿಸಿರ್ತಕ್ಕಂತಹ ಸಂಪತ್ತು, ಹಣ ಎಲ್ಲವೂ ಒಂದಲ್ಲ ಒಂದು ದಿವಸ ಅದು ಗಾಳಿಗೆ ತೂರಿದ ಹೊಟ್ಟಿನಂತೆ ಹೊರಟೋಗ್ಬಿಡುತ್ತೆ ತೂರ್ಕೊಂಡು. ಹಾಗೇನೆ ಉಳಿಯುವುದೊಂದನೇ ಅವನು ಎಲ್ಲೋ ಒಂದ್ ಕಡೆ ಅವನು ಮಾಡಿರ್ತಕ್ಕಂತಹ ದಾನ ಧರ್ಮಗಳು. ನೋಡಿ, ಕವಿ ಏನ್ ಹೇಳ್ತಾರೆ ಅಂದ್ರೆ, ನೀನು ಮಾಡಿಟ್ಟಿರ್ತಕ್ಕಂಥ ಸಂಪತ್ತು ಐಶ್ವರ್ಯಗಳು ಶಾಶ್ವತವಲ್ಲ. ಮನುಷ್ಯ ತನಗಾಗಿ ಕೂಡಿಟ್ಟಿರ್ತಕ್ಕಂತಹ ಸಂಪತ್ತು ಇಲ್ಲಿ ಎಲ್ಲೋ ಒಂದ್ ಕಡೆ ಶಾಶ್ವತವಲ್ಲ. ಬೇರೆಯವರಿಗೆ ಇದ್ದಂತಹ ಅದರಲ್ಲೇನೆ ಬೇರೆಯವರಿಗೆ ದಾನ ಧರ್ಮಗಳನ್ನ ಮಾಡಿದರೆ ಇದರಿಂದ ಆ ಮಾನವನಿಗೆ ಮುಕ್ತಿ ಅಥವಾ ಎಲ್ಲೋ ಒಂದ್ ಕಡೆ ಮೋಕ್ಷ ಸಿಗುತ್ತದೆ ಬದುಕಿನ ಕೊನೆಯಲ್ಲಿ ಎನ್ನುವಂತಹ ವಿಚಾರವನ್ನ ಹೇಳ್ತಾರೆ. ಅವನೇನಾದ್ರೂ ಮೋಕ್ಷ ಸಾಧನೆಯನ್ನ ಪಡ್ಕೋಬೇಕು ಅಂತಂದ್ರೆ, ಅವನೇನಾದ್ರೂ ಕೈವಲ್ಯವನ್ನ ಪಡ್ಕೋಬೇಕು ಅಂತ ಅಂದ್ರೆ ಅವನು ದಾನ ಧರ್ಮಗಳನ್ನ ಮಾಡ್ಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಉಳ್ಳವರು ಅಥವಾ ಶ್ರೀಮಂತರು, ಹಣ ಇರ್ತಕ್ಕಂಥವ್ರು, ಅವರನ್ನ ಸಂಪತ್ತಿರ್ತಕ್ಕಂಥವ್ರ ಬಳಿ ಅವನ ಹಾಗೆ ಅವನಾಗಿದ್ದಾನೆ, ಹೀಗಿದ್ದಾನೆ, ಅವನ್ ತರ ನಾನಾಗ್ಬೇಕು ಅಂತಹ ಪಡ್ತಕ್ಕಂಥದ್ದು ಇದೆಯಲ್ಲ, ಇಲ್ಲಿ ಅತಿ ಆಸೆಯನ್ನ ಪಟ್ರೆ ಅದು ಮಾನವನಿಗೆ ಎಲ್ಲೋ ಒಂದ್ ಕಡೆ ಕೆಟ್ಟದ್ದಾಗುತ್ತೆ ಅದರಿಂದ ಅಂತಕ್ಕಂಥದ್ದು. ಬೇರೆಯವರನ್ನ ನೋಡಿ ಹೊಟ್ಟೆ ಉರಿಯುವಂತಹ ಕೆಲಸವನ್ನ ಮಾಡಬಾರ್ದು. ಆದ್ದರಿಂದ ಇಲ್ಲಿ ಇರುವುದರಲ್ಲಿಯೇ ನೋಡಿ, ಬೇರೆಯವರು ನೋಡಿ ಎಲ್ಲೋ ಒಂದ್ ಕಡೆ ಅವರನ್ನ ನೋಡಿ ಅವರಾಗೆ ಬದುಕ್ಬೇಕು ಅನ್ನೋದಕ್ಕಿಂತ ಅಲ್ಪ ಇರೋದ್ರಲ್ಲೇ ಅವನು ಅಲ್ಪ ಸಂತೋಷನಾಗಿ ಇರ್ಬೇಕು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇರುವುದರಲ್ಲೇ ನೆಮ್ಮದಿಯಿಂದ ಇರುವ ಬದುಕುವಂತಹ ಬದುಕನ್ನ ಕಲಿಬೇಕು ಅಂತಕ್ಕಂಥದ್ದು. ಹಾಗಾಗಿ ಕೆಲವೊಂದ್ ಕಡೆ ಈ ಬುದ್ಧಿಹೀನರಿಗೆ ಯಾವತ್ತೂ ಕೂಡ ತತ್ವಸಾರದ ರಹಸ್ಯವನ್ನ ಅಥವಾ ಗುಟ್ಟನ್ನ ಹೇಳಲೇಬಾರ್ದು ಅನ್ನುವಂತಹ ಒಂದು ವಿಚಾರವನ್ನ veejeyadasaru ಈ ಒಂದು ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ ನೋಡಿ, ಅಲ್ಪಾವಕಾಶವು ಈ ಶರೀರವು ಗಾಳಿಗೊಡ್ಡಿದ ದೀಪ.
ಅಲ್ಪ ಸಂತೋಷನಾಗು ಅದು ನಿನಗೆ ನೋಡು ಹಾಲು ಸಕ್ಕರೆ ತುಪ್ಪ. ಇಲ್ಲಿ ಎಲ್ಲ ಒಂದ್ ಕಡೆ ಬಲ್ಪಂತ ಮಾಡದಿರು ಜನ್ಮ ಜನ್ಮದಲ್ಲಿ ಬಿಡದೋ ಸಂತಾಪ. ಸ್ವಲ್ಪ ಕಾಲವಾದರೂ ಮಧ್ವ ಮತವ ಇಲ್ಲಿ ಭವವೇ ನಿರ್ಲೇಪ. ಅರಿಗರ್ಪಿಸದ ಕರ್ಮ ಆವುದಾದರೂ ಸೂಳೆಗಿಕ್ಕಿದ ವಿತ್ತ. ಹರಿಗೆ ವಿಶ್ವಾಸದಿ ಅಣು ಮಾತ್ರ ಅರ್ಪಿಸೆ ಅವನೇ ನಿರ್ಮಲ ಚಿತ್ತ. ನಿರುತ ಗ್ರಾಸಕ್ಕೆ ಚಿತ್ತ ಇಲ್ಲಿ ಚಿಂತೆ ಮಾಡಲು ಓದು ಇಲ್ಲಿ ಎಲ್ಲ ಒಂದ್ ಕಡೆ ಓದುಗದು ಪುಣ್ಯವಿ ನಿನಗಿತ್ತ. ಅರಮನವಿಲ್ಲದೆ ದೃಢಮನ ಇದ್ದಪ್ಪುದೇ ಇಲ್ಲಿ ಸಂಪಾದನೆಯ ಭತ್ಯ. ಭಾವ ವಿರಕ್ತಿಯ ವಹಿಸದಿದ್ದರೆ ನಿನಗಾವುದು ಖೇದ. ಸಾವಿರ ಕೊಂದು ಮಾತು ಹರಿಯ ದಾಸನಿನಿಸದೋ ಪರಿಪರಿಯಾದ ಆಸ್ವಾದ. ದೇವಕೀಸುತ ನಿಮ್ಮ ವಿಜಯ ವಿಠಲನ ಅಗ್ರಿ ತೀರುತ ಪ್ರಸಾದ ಸೇವಿಸದವನೇ ನಿತ್ಯ ನರಕವಾಸಿ ಎನ್ನುತ್ತಲಿದೆ ವೇದ ಅನ್ನುವಂತಹ ಮಾತನ್ನ ಈ ಕೀರ್ತನೆಯಲ್ಲಿ ವಿಜಯದಾಸರು ಹೇಳ್ತಾ ಇದ್ದಾರೆ. ಹೇ ಮಾನವ, ಏ ಮನುಷ್ಯ, ಈ ದೇಹ ಅಂತಕ್ಕಂಥದ್ದು, ಈ ಶರೀರ ಅಂತಕ್ಕಂಥದ್ದು ಗಾಳಿಗೆ ಸಿಕ್ಕ ದೀಪದಂತೆ. ಯಾಕೆಂದ್ರೆ ಗಾಳಿಗೆ ಸಿಕ್ಕಿರ್ತಕ್ಕಂತಹ ದೀಪ ಅದ್ ಯಾವಾಗ ಬೇಕಾದ್ರೂ ಹಾರೋಗ್ಬೋದು. ಹಾಗೆ ದೇಹ ಅಂತಕ್ಕಂಥದ್ದು ನಶ್ವರ. ಈ ಶರೀರ ಶಾಶ್ವತವಲ್ಲ, ಯಾವಾಗ ಬೇಕಾದರೂ ನಾಶವಾಗ್ಬೋದು, ವ್ಯಕ್ತಿ ಯಾವಾಗ ಬೇಕಾದರೂ ಸಾವನ್ನಪ್ಪೋದು. ಆದ್ರೆ ಅಲ್ಪ ಸಂತೋಷನಾಗಿ ಬದುಕು, ಆಗ ಜೀವನ ನಿನಗೆ ಆ ಅಲ್ಪ ಸಂತೋಷನಾಗಿ ಇದ್ದಿದ್ರಲ್ಲೇ ಸುಖವನ್ನ ಪಡ್ತಕ್ಕಂಥದ್ದಿದೆಯಲ್ಲ, ಅದು ಎಲ್ಲ ಒಂದ್ ಕಡೆ ಹಾಲು ಸಕ್ಕರೆ ತುಪ್ಪ ಬೆರೆಸಿದಂತೆ ಸಿಹಿ, ಒಂದ್ ರೀತಿ ಪಂಚಾಮೃತವನ್ನ ಕುಡಿದಂತಹ ಆನಂದ ಆಗುತ್ತೆ, ಸಿಹಿ ಆಗಿರುತ್ತೆ ಬದುಕು. ಅಂದ್ರೆ ಪಾಲಿಗೆ ಬಂದದ್ದೇ ಪಂಚಾಮೃತ ಅನ್ನೋ ರೀತಿಯಲ್ಲಿ ಇದ್ಬಿಟ್ರು ಒಳ್ಳೆಯ ಬದುಕನ್ನ ಇಲ್ಲಿ ನಾವು ಬದುಕ್ಬೋದು ಅನ್ನುವಂತಹ ಮಾತನ್ನ ವಿಜಯದಾಸರು ಹೇಳ್ತಾ ಇರ್ತಕ್ಕಂಥದ್ದು. ಅದನ್ನು ಬಿಟ್ಟು ಭೇದ ಭಾವವನ್ನ, ತಾರತಮ್ಯವನ್ನ ಮಾಡ್ತಕ್ಕಂಥದ್ದು, ಕೀಳರಿಮೆಯಿಂದ ನೋಡ್ತಕ್ಕಂಥದ್ದನ್ನ ಬಿಟ್ಟು ಬಿಡ್ಬೇಕು. ಯಾಕೆಂದ್ರೆ ಈ ರೀತಿ ಮಾಡಿದ್ರೆ ಜನ್ಮ ಜನ್ಮಾಂತರಗಳಲ್ಲಿಯೂ ಕೂಡ ಎಲ್ಲ ಒಂದ್ ಕಡೆ ಆ ನೀನು ಅವನಿಗೆ, ಮನುಷ್ಯನಿಗೆ ಅವನ್ ಮಾಡಿರ್ತಕ್ಕಂಥ ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ಅಂದ್ರೆ ಆ ದುಃಖ ಕಾಡದೆ ಬಿಡುವುದಿಲ್ಲ. ಅದಕ್ಕಾಗಿ ಮನುಜನೇ, ನೀನು ಸ್ವಲ್ಪ ಸಮಯವಾದರೂ ಮಧ್ವ ಮತವನ್ನ ಆರಾಧಿಸುತ್ತಾ ಅದರಲ್ಲಿ ತಪಸ್ಸನ್ನ ಆಚರಿಸಿದರೆ ನಿನಗೆ ಭವ ಬಂಧನದಿಂದ ಮುಕ್ತಿ ದೊರಕುತ್ತದೆ ಎನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ.
ನಂತರ ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ನೀನು ಅದನ್ನ ಶ್ರೀಹರಿಗೆ ಅಥವಾ ವಿಷ್ಣುವಿಗೆ ಅರ್ಪಿಸಬೇಕು. ನೋಡು, ನೀನು ಮಾಡ್ತಕ್ಕಂಥ ಕೆಲಸದಲ್ಲಿ ಆ ಶ್ರೀಹರಿಯನ್ನ ಕಾಣ್ಬೇಕು, ಆ ಭಗವಂತನಿಗೆ ಅರ್ಪಿಸ್ಬೇಕು ಅಂತಕ್ಕಂಥದ್ದು. ಹಾಗೇನೆ ಆ ರೀತಿ ನೀನು ಮಾಡುವಂತ ಕೆಲಸ ಎಲ್ಲ ಒಂದ್ ಕಡೆ ನಿಷ್ಪ್ರಯೋಜನ. ಯಾವ ರೀತಿನಪ್ಪ ಅಂದ್ರೆ ಇಲ್ಲ ಈ ರೀತಿ ಕೆಲಸವನ್ನ ಮಾಡ್ದಲೇ ಇದ್ರೆ, ಆ ವಿಷ್ಣುವಿಗೆ ಅರ್ಪಿಸದಲೇ ಇರ್ತಕ್ಕಂಥ ಕೆಲಸ ಯಾವ ರೀತಿ ಇರ್ತಪ್ಪ ಅಂದ್ರೆ, ಸೂಳೆಗೆ ಹಣವನ್ನ ನೀಡಿ ಇಲ್ಲ ಒಂದ್ ಕಡೆ ವ್ಯರ್ಥ ಮಾಡಿಕೊಂಡಂತೆ ಎನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಶ್ರೀಹರಿ ಆ ಭಗವಂತನಿಗೆ ಹಣು ಇಲ್ಲಿ ಎಲ್ಲ ಒಂದ್ ಕಡೆ ಸ್ವಲ್ಪವಾದರೂ ಚಿಕ್ಕದಾದಂತಹ ವಸ್ತುವನ್ನ ಭಕ್ತಿಪೂರ್ವಕವಾಗಿ ಅರ್ಪಿಸಿದರೆ, ಸ್ವಲ್ಪ ಭಕ್ತಿಯನ್ನ ತೋರಿದ್ರು ಸಾಕು, ಆ ಭಗವಂತನ ಎಲ್ಲೋ ಒಂದ್ ಕಡೆ ನಿರ್ಮಲ ಮನಸ್ಸಿನಿಂದ ಆ ಭಗವಂತ ನಿನ್ನನ್ನ ಕಾಪಾಡ್ತಾನೆ ಅನ್ನುವಂತಹ ಮಾತನ್ನ ಹೇಳ್ತಾ, ಹಾಗೇನೆ ಇನ್ನೊಂದ್ ಕಡೆ ನಿನ್ನ ಮನಸ್ಸಲ್ಲಿರ್ತಕ್ಕಂತಹ ಚಿಂತೆಯನ್ನ ಹೋಗಲಾಡಿಸ್ತಕ್ಕಂತಹ ಒಂದು ಶಕ್ತಿ ಆ ಶ್ರೀಹರಿಗೆ ಇದೆ ಅನ್ನುವಂತಹ ಮಾತನ್ನ ಇಲ್ಲಿ ವಿಜಯದಾಸರು ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ನಿರಂತರ ಚಿಂತೆಯಲ್ಲಿ ಮುಳುಗಿರುವುದರಿಂದ ಪುಣ್ಯವು ದೊರಕುವುದಿಲ್ಲ. ಯಾವಾಗಲೂ ಚಿಂತೆ ಇರಬಾರ್ದು, ಭಗವಂತನ ನಾಮಸ್ಮರಣೆಯನ್ನ ಮಾಡು. ಹಾಗೇನೆ ಭಗವಂತನ ನಾಮಸ್ಮರಣೆ ಅಥವಾ ಭಕ್ತಿ ಹೇಗಿರ್ಬೇಕಂತ ಅಂದ್ರೆ, ಹರೆ ಮನಸ್ಸಿನಿಂದ ಹರಿಯನ್ನ ಪೂಜಿಸುವುದನ್ನ ಬಿಟ್ಟು ಅಂತರಂಗವನ್ನ ಶುದ್ಧವಾಗಿಟ್ಕೊಂಡು ದೃಢ ಮನಸ್ಸಿನಿಂದ ನಿರ್ಮಲ ಚಿತ್ತದಿಂದ ನೀನು ಆ ಭಗವಂತನನ್ನ ಪೂಜಿಸಿದರೆ, ಆ ಶ್ರೀಹರಿಯನ್ನ ಪೂಜಿಸಿದರೆ ನಿನಗೆ ಪುಣ್ಯ ದೊರಕುತ್ತದೆ ಎನ್ನುವಂತ ಮಾತನ್ನ ಹೇಳ್ತಾ, ಹಾಗೇನೆ ಸಾವಿರ ಮಾತಿಗೆ ಒಂದು ಮಾತು ಪರಿಪರಿಯಾಗಿ ದೇವಕಿಯ ಮಗನಾದ ಶ್ರೀಕೃಷ್ಣನ ನಾಮಸ್ಮರಣೆಯನ್ನ ಮಾಡಬೇಕು. ನೀನೇನಾದ್ರೂ ಆ ಶ್ರೀಕೃಷ್ಣನ ಆ ಶ್ರೀಹರಿಯ ನಾಮಸ್ಮರಣೆಯನ್ನ ಮಾಡದೆ, ವಿಜಯ ವಿಠಲನ ಪಾದ ಸೇವೆಯನ್ನ ಮಾಡದೆ, ತೀರ್ಥ ಪ್ರಸಾದಗಳನ್ನ ಸೇವಿಸದೆ ಇದ್ದರೆ ನಿನಗೆ ನರಕ ಪ್ರಾಪ್ತಿಯಾಗುತ್ತದೆ ಎನ್ನುವಂತಹ ಮಾತನ್ನ ವೇದ ತಿಳಿಸುತ್ತದೆ ಎನ್ನುವಂತಹ ವಿಚಾರವನ್ನ ಇಲ್ಲಿ ವಿಜಯದಾಸರು ತಮ್ಮ ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ ಎನ್ನುವಂತಹ ಮಾತನ್ನ ಗಮನಿಸಬಹುದು. ಇದಿಷ್ಟು ವಿಜಯದಾಸರು ಬರೆದಿರ್ತಕ್ಕಂತಹ ನಂಬಿ ನೆಚ್ಚದಿರು ನರಲೋಕ ಸುಖವೆಂಬ ಅನ್ನುವಂಥ ಕೀರ್ತನೆಯ ಒಟ್ಟಾರೆ ಸಾರಾಂಶವಾಗಿದೆ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.